ಎಲ್ಲರಿಗೂ ಸಣ್ಣ ಆಗಬೇಕು ಅನ್ನೋ ಆಸೆ ಅಲ್ವಾ? ನಾನು ತುಂಬ ದಪ್ಪ ಇದ್ದೀನಿ, ಸಣ್ಣ ಆಗಬೇಕು, ಒಟ್ಟಲ್ಲಿ ನಾನು ಸ್ಲಿಮ್ ಆಗಬೇಕು, ಸಣ್ಣ ಆಗಬೇಕು ಅನ್ನೋ ಆಸೆ. ಅದರಲ್ಲೂ ನೀವು ಕೇಳ್ತಿದ್ದೇನು, ಸರ್ ಜೀನಿ ಸ್ಲಿಮ್ ಬಿಟ್ಟಿದ್ದೀರಾ, ಸರ್ ಜೀನಿ ನಿಮ್ಮದೇನಾ ಅಂತ ತುಂಬ ಜನ ಕೇಳ್ತಾ ಇದ್ರಲ್ಲ. ಇವತ್ತು ನಿಮಗೆ ರಿಯಾಲಿಟಿ ತೋರಿಸ್ಬೇಕು ಅಂತ ನಾನು ಇಲ್ಲಿ ಬಂದಿದ್ದೀನಿ. ಯಾಕೆಂದರೆ ಜೀನಿ ಸ್ಲಿಮ್ ಕುಡಿದು ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಸಾಗರ, ಶಿವಮೊಗ್ಗ ಡಿಸ್ಟಿಕ್ಕು, ಸಾಗರ ತಾಲೂಕು, ಜೋಗ್ ಫಾಲ್ಸ್ ಹತ್ರ ಒಂದು ಮನೆ ಹತ್ರ ಬಂದಿದ್ದೀವಿ. ಅಂದರೆ ಅವ್ರಿಗೆ ಎಷ್ಟು ಬೆನಿಫಿಟ್ ಆಗಿದೆ ಅವ್ರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್, ಆರಾಮ ಸರ್?
ಆರಾಮ್ ಸರ್.
ನೀವು ಕೇಳ್ತಿದ್ರಲ್ಲ ಏನು ಜೀನಿ ಸ್ಲಿಮ್ಮಿಂದ ಏನೆಲ್ಲ ಅನುಕೂಲ ಅಂತ. ಇವರು 125 kg ಇದ್ರಂತೆ, ಈಗ 126 kg ಇದ್ರಂತೆ, ಈಗ 114 kgಗೆ ಬಂದಿದ್ದಾರೆ.
126.
ಜಸ್ಟ್ 2 ತಿಂಗಳಲ್ಲಿ 11 kg ಸಣ್ಣ ಆಗಿದಾರಂತೆ. 2 ತಿಂಗಳು ಕಂಪ್ಲೀಟ್ ಆಗಿಲ್ಲ, 1 ತಿಂಗಳ ಮೇಲೆ ಸ್ವಲ್ಪ ದಿನ ಆಗಿದೆ ಅಷ್ಟೇ. ನೀವು ಸಣ್ಣ ಆಗಿದ್ದು ಯಾವ ರೀತಿ ಸಣ್ಣ ಆದ್ರು, ಇವ್ರಿಗೆ ಎಷ್ಟೆಲ್ಲ ಅನುಕೂಲ ಆಯಿತು ಅಂತ ಇವ್ರನ್ನೇ ಕೇಳೋಣ ಬನ್ನಿ. ತುಂಬ ದಪ್ಪ ಇದ್ದೀನಿ, ನಾನು ಸಣ್ಣ ಆಗಬೇಕು ಅಂತ ಯಾವುದೇ ಕಾರಣಕ್ಕೂ ಯಾರು ಊಟ ಬಿಡಕ್ಕೆ ಹೋಗಬೇಡಿ. ಯಾಕಂದರೆ ಊಟ ಬಿಟ್ಟರೆ ತುಂಬ ಸಮಸ್ಯೆ ಆಗ್ತಾ ಇರುತ್ತೆ. ಊಟ ಮಾಡೋದ್ರ ಜೊತೆ ನಮ್ಮ ಜೀನಿ ಸ್ಲಿಮ್ನು ಬಳಸಿ ಸಣ್ಣ ಆಗೋದು ಹೇಗೆ ಅಂತಂದು ಆಲ್ರೆಡಿ ಹೇಳಿದ್ದೀವಿ. ಈಗ ಉದಾಹರಣೆ ಕೇಳ್ತಾ ಇದ್ದಾರೆ, ಸರ್ ಜೀನಿ ಸ್ಲಿಮ್ ಕುಡಿದು ಯಾರ್ಯಾರೆಲ್ಲ ಸಣ್ಣ ಆಗಿದ್ದಾರೆ ಅಂತ ಕೇಳ್ತಾರೆ. ಈಗ ತುಂಬ ಜನದ್ದು ನಿಮಗೆ ರಿವ್ಯೂ ತೋರಿಸಿದ್ವಿ. ಈಗ ಇದರಲ್ಲಿ ಶಿವಮೊಗ್ಗ ಡಿಸ್ಟಿಕ್ಕು, ಸಾಗರ ತಾಲೂಕು, ಜೋಗ್ ಫಾಲ್ಸ್, ನೀವು ಜೋಗ್ ಫಾಲ್ಸ್ ಎಲ್ಲ ಕೇಳಿದಿರಾ, ತುಂಬ ಜನ ನೋಡಿದಿರಾ. ಆ ಜೋಗ್ ಫಾಲ್ಸ್ ಹಿಂದೆಗಡೆ ಇರೋದೇ ನಮ್ಮ ಸರ್ ಮನೆ. ಬನ್ನಿ, ನಮ್ಮ ಸ್ಲಿಮ್ ಕುಡಿದು ಅವ್ರಿಗೆ ಎಷ್ಟೆಲ್ಲ ಬೆನಿಫಿಟ್ ಆಯಿತು ಅವ್ರ ಬಾಯಲ್ಲೇ ಕೇಳೋಣ. ಸರ್ ನಮಸ್ತೆ, ನೀವು ಜೀನಿ ಸ್ಲಿಮ್ನ ಆರ್ಡ್ರ್ ಮಾಡಿದ್ರಿ, ಫಸ್ಟ್ ಟೈಮು ಕೊರಿಯರಲ್ಲಿ ತರಿಸ್ಕೊಂಡಿದ್ರಿ, ಎರಡನೇ ಟೈಮು ನಮ್ಮ ಸಾಗರ ಡಿಸ್ಟ್ರಿಬ್ಯೂಟರ್ ನಿಮ್ಗೆ ಹೋಮ್ ಡೆಲಿವರಿ ಕೊಟ್ಟರು. ಏನು ಅನ್ಸುತ್ತೆ ಸರ್ ನಿಮಗೆ ಜೀನಿ ಸ್ಲಿಮ್ ಬಳಸಿ?
ತುಂಬ ಖುಷಿಯಾಗಿದೆ. ಈಗ ನಾವು ತಗೊಂತ ಈಗ 1.5 ತಿಂಗಳಾಯ್ತಾ ಬಂತು.
ಹಾಂ ಸರ್,
1.5 ತಿಂಗಳಲ್ಲಿ ನಾವು 10ರಿಂದ 11 kg ಲೆಕ್ಕ ಕಮ್ಮಿ ಆಗಿದೆ.
ಓಕೆ ಸರ್,
ತುಂಬ ಖುಷಿಯಾಗಿದೆ. ಮತ್ತು ಬಗ್ಗೆ ಎದ್ದು ಮಾಡಲಿಕ್ಕೆ, ಓಡಾಡಲಿಕ್ಕೆ ಎಲ್ಲದಕ್ಕೂ ಅನುಕೂಲ ಆಗಿದೆ.
ಓಕೆ ಸರ್. ಯಾಕೆಂದರೆ ಇವರು ನೀವು ಆಟೋ ಓಡಿಸ್ತಾ ಇದ್ರಿ ಸರ್, ಯಾಕಂದರೆ 24 ಗಂಟೆ ಆಟೋ ಓಡಿಸೋದ್ರಿಂದ ತುಂಬ ಕಷ್ಟ,
ಇದರಿಂದ ಕುತ್ಕೊಂಡಿರೋದ್ರಿಂದ ಸ್ವಲ್ಪ ನಾವು ವೆಯ್ಟ್ ಆಗಿಬಿಟ್ಟಿದ್ವಿ ಅಷ್ಟೇ.
ವೆಯ್ಟ್ ಆಗಿದ್ರಿ. ಈಗ ನಮ್ಮ ಜೀನಿ ಸ್ಲಿಮ್ ಬಳಸಿ ತುಂಬ ಚೆನ್ನಾಗಿ ಸಣ್ಣ ಆಗಿದ್ದೀರಾ, ಖುಷಿಯಾಗಿದ್ದೀರಾ. ಯಾಕೆಂದರೆ ತುಂಬ ಜನ ಹೇಳೋದು ಒಂದೇ ಸರ್, ಸರ್ ನಾನು ಸಣ್ಣ ಆಗೋದು ಲೆಕ್ಕ ಅಲ್ಲ ಸರ್, ಈ ಪ್ರಾಡಕ್ಟಿಂದ ನಿಮಗೆ ನಮಗೆ ಸೈಡ್ ಎಫೆಕ್ಟ್ ಆಗಬಾರ್ದು ಅಂತ ತುಂಬ ಜನ ಕೇಳ್ತಾ ಇದ್ರು.
ಖುಷಿಯಾಗಿದೆ.
ಅವ್ರಿಗೇನು ಹೇಳ್ತೀರಾ ಸರ್?
ನಾವು ಜೀನಿ ಸ್ಲಿಮ್ ತಗೊಂತ ಈಗ 1.5 ತಿಂಗಳಾಗ್ತಾ ಬಂತು. ಬೆಳಿಗ್ಗೆ 2 ಟೈಮ್ ತಗೊಂತ ಇದ್ದೀವಿ, ಬೆಳಿಗ್ಗೆ ಮತ್ತು ರಾತ್ರಿ 2 ಟೈಮ್ ತಗೊಳ್ಳೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಸಣ್ಣನೂ ಆಗಿದ್ದೀವಿ. 126 kg weight ಇದ್ದು ನಾವು ಈಗ 114 kg ಲೆಕ್ಕ ಬಂದಿದ್ದೀವಿ. ಮತ್ತು ಓಡಾಡಲಿಕ್ಕೆ ಇದಕ್ಕೆಲ್ಲ ತುಂಬ ಅನುಕೂಲ ಆಗಿದೆ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ. ಗ್ಯಾಸ್ಟ್ರಿಕ್ ಇದ್ರೂ ಸಮೇತ ತಗೋಬೋದು, ಯಾವುದೇ ತೊಂದರೆ ಸಮೇತ ಆಗಿಲ್ಲ ನಮಗೆ. ಇದನ್ನು ಯೂಸ್ ಮಾಡಿ ತುಂಬ ಸಣ್ಣ ಆಗ್ತೀರಾ, ಖುಷಿಯಾಗುತ್ತೆ. ಈಗ ನಮ್ಮ ಸಣ್ಣ ಆಗಿರೋದಕ್ಕೂ ಮತ್ತು ಏನೇ ಕೆಲಸ ಮಾಡಲಿಕ್ಕೂ ಅಷ್ಟೇ. ನಾವು ಗಾಡಿ ಓಡಿಸ್ಲಿಕ್ಕೆ ಮತ್ತು ಟೈರ್ ಗೀರ್ ಚೇಂಜ್ ಮಾಡೋಕ್ಕಂದ್ರೂ ನಾವು ಬಗ್ಗಿ ಇದು ಮಾಡಬೇಕಿತ್ತು. ಈಗ ತುಂಬ ಅನುಕೂಲ ಆಗಿದೆ.
ಓಕೆ, ಯಾಕೆಂದರೆ ನಮ್ಮ ಜೀನಿ ಸ್ಲಿಮ್ಮು 1.5 ತಿಂಗಳಿಗೆ 11 kg ಸಣ್ಣ ಆಗಿದ್ದಾರೆ.
ಇನ್ನೂ ಸ್ವಲ್ಪ ಸಣ್ಣ ಆಗಬೇಕು ನಾವು ನೋಡೋಣ.
ನಾನು ಜಸ್ಟ್ 3 ತಿಂಗಳು ಯೂಸ್ ಮಾಡೋದ್ರಲ್ಲಿ ಮಿನಿಮಮ್ 80 kgಗಂತೂ 100% ಬಂದೇ ಬರ್ತಾರೆ. ಯಾಕೆಂದರೆ ರಿಸಲ್ಟ್ ನೋಡಿ, ಇವರು ಸಮೇತ ಸಣ್ಣ ಆಗಿದ್ದಾರೆ, ಇವ್ರ ಮನೆಯವರು ಸಮೇತ ಸಣ್ಣ ಆಗಿದ್ದಾರೆ. ತುಂಬ ಖುಷಿ ಆಗುತ್ತೆ. Thank you sir, ಪ್ರತಿದಿನ ಇದೇ ಥರ ಉಪಯೋಗಿಸಿ.
ತುಂಬ ಓಕೆ ಸರ್.
ಯಾಕೆಂದರೆ ನಾವು ಬಂದಿದ್ದು ರಿಯಾಲಿಟಿ ಅಂತ ಏನು ಅಂತಂದರೆ, ಎಷ್ಟೋ ಜನ ಕೇಳ್ತಾ ಇದ್ರು ಸರ್ ಸಣ್ಣ ಆಗಿರೋರು ತೋರಿಸಿ, ಅದರಲ್ಲೂ ಜೀನಿ ನಿಮ್ದೇನಾ ಅಂತ ಕೇಳ್ತಾ ಇದ್ರು. ಅದನ್ನು ಜನಗಳಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದು. ಪ್ರತಿಯೊಬ್ಬರು ಜೀನಿ ಉಪಯೋಗಿಸಿ ಸಣ್ಣ ಆಗಿ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. 100% ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ, ಅಡ್ರೆಸ್ನ ಮೆಸೇಜ್ ಮಾಡಿ, ನಿಮಗೆ ಹೋಮ್ ಡೆಲಿವರಿ ತಲುಪುತ್ತೆ. Thank you.